ಮೊದಲಿಂದನೂ ಏನಂತಂದರೆ ನನಗೆ ಪ್ರಕೃತಿ ಬಗ್ಗೆ ಬಹಳ ಅಗಾಧವಾದಂಥ ಆಸಕ್ತಿ. ಗಿಡ ಮರಗಳ ಮಧ್ಯದಲ್ಲಿದ್ದರೆ ಏನೋ ಒಂಥರ ಅದ್ಭುತ ಲೋಕ, ಅದ್ಭುತ ಕ ಅದೊಂಥರ ಮನಸ್ಸಿಗೆ ಖುಷಿ ಕೊಡ್ತಾ ಇದ್ದಂಥ ಕ್ಷಣಗಳು. ಮಣ್ಣಿನೊಂದಿಗೆ ಮಾತುಕತೆ ಅಂತ ಅದ್ಭುತ ಪದಗಳವು.
ಹಂಗಾಗಿ ಹ್ಞೂ ಸರ್. ಹ್ಞೂ
ನಾವೆಲ್ಲರೂ ಮೂಲತಃ ಮಣ್ಣಿಂದ ಬಂದವರು. ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಣ್ಣಿಗೆ ಅದರದ್ದೇ ಆದಂಥ ಸ್ಥಾನ ಇದೆ. ಸೊ ನೀವು ಮಣ್ಣು ಬೇಡ ಅಂತಂದರೆ ಕೋಕೋಪೀಟು, ಕೋಕೋಪೀಟು ಬೇಡ ಅಂದರೆ ನೀರು, ಹೈಡ್ರೋಫೋನಿಕ್ಸ್ ಅಂತ ಮಾಡಿ ಇದು ಒಂದು ದೊಡ್ಡ ಉದ್ದಿಮೆ ಆಗಿ ಬೆಳೀತಾ ಇದೆ. ಬಟ್ ನಮಗೆ ನಮಗೆ ಗೊತ್ತು ಅದರೊಳಗೆ ಏನಿದೆ ಅಂತ. ಮಣ್ಣಿನಲ್ಲಿ ಅದರದ್ದೇ ಆದಂಥ ಗುಣಧರ್ಮ ಇದೆ, ಸತ್ವ ಇರುತ್ತೆ, ಲಕ್ಷಾಂತರ ಕೋಟ್ಯಾಂತರ ಜೀವರಾಶಿಗಳಿರ್ತವೆ ಅದರಲ್ಲಿ, ಸೂಕ್ಷ್ಮ ಜೀವಿಗಳು. ಇವತ್ತೇನಾಗಿದೆ ಅಂದರೆ ನಾವು ಮಣ್ಣಿನೊಂದಿಗೆ ನಮ್ಮ ಸಂಪರ್ಕ ಆಗಲಿ ಎಲ್ಲ ಕಳ್ಕೊಂಡಿದ್ದೀವಿ. ಆ ಕಾರಣದಿಂದ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ ನಾವು.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್- ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್.
ತುಂಬ ತುಂಬ ಸಂತೋಷ.
ಸರ್ ನಮಸ್ಕಾರ.
ಸರ್ ನಮಸ್ತೆ. ನಮಸ್ತೆ,
ತಮ್ಮ Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್. ತಮಗೆ ತಮ್ಮ ಪರಿಚಯ ಮಾಡಿಕೊಡಿ ಸರ್.
thank you. Thank you.
ಈಗ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀವತ್ಸ ಗೋವಿಂದರಾಜು ಅಂತ. ಮೂಲತಃ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದಂಥ ಒಂದು ಸಾಧಾರಣ ವ್ಯಕ್ತಿ. ಸೊ ಮೊದಲಿಂದನೂ ಏನಂತಂದರೆ ನನಗೆ ಪ್ರಕೃತಿ ಬಗ್ಗೆ ಬಹಳ ಅಗಾಧವಾದಂಥ ಆಸಕ್ತಿ. ಗಿಡ ಮರಗಳ ಮಧ್ಯದಲ್ಲಿದ್ದರೆ ಏನೋ ಒಂಥರ ಅದ್ಭುತ ಲೋಕ, ಅದ್ಭುತ ಕ ಅದೊಂಥರ ಮನಸ್ಸಿಗೆ ಖುಷಿ ಕೊಡ್ತಾ ಇದ್ದಂಥ ಕ್ಷಣಗಳು. ಹಾಗಾಗಿ ನಾನೇನೇ ವೃತ್ತಿ ಮಾಡ್ತಾಯಿದ್ರು ಅದಕ್ಕೆ ಪೂರಕವಾಗಿರಬೇಕು ಅಂತ ಮೊದಲಿಂದ ಆಸಕ್ತಿ ಇತ್ತು. ಹಾಗಾಗಿ ಓದೋ ಟೈಮ್ನಲ್ಲೂ ಕಾಡೆಲ್ಲ ಸುತ್ತೋದಿತ್ತು.
ಏನು ಓದಿದ್ದೀರಿ ಸರ್ ನೀವೆಲ್ಲ?
ಓ, ನಾನು ಓದಿದ್ದು actually electronics, electronics ಓದಿದ್ದು.
electronics sir. ಇವತ್ತಿನ ದಿವಸ Koppal ಜಿಲ್ಲಾಕ್ಕೆ ಬಂದು ಬೆಂಗಳೂರಿನಿಂದ Koppal ಜಿಲ್ಲಾದಲ್ಲಿ ನಡೀತಕ್ಕಂಥ ಒಂದು ಪುಟ್ಟ ಗ್ರಾಮ
ಹ್ಞೂ ಹ್ಞೂ ಹ್ಞೂ
ಆಚಾರ್ ತಿಮ್ಮಾಪುರ ಅಂತಕ್ಕಂಥ ಇದು ಗ್ರಾಮ.
ಹೌದು ಹೌದು ಹೌದು.
ಈ ಗ್ರಾಮದಲ್ಲಿ ಈ ಶ್ರೀ ಫಾರ್ಮ್ನಲ್ಲಿ ಮಣ್ಣಿನೊಂದಿಗೆ ಕಾರ್ಯಕ್ರಮ ಅಂತ, ಮಣ್ಣಿನೊಂದಿಗೆ ಮಾತುಕತೆ ಅಂತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ ಇದು.
ಹ್ಞೂ ಹೌದು, ಮಣ್ಣಿನ ಮೇಲೆ ಮಾತುಕತೆ. ಹ್ಞೂ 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 ಹೌದು ಹ್ಞೂ
ಈ ಈ ಟೈಟಲ್ ಕೇಳಿದರೆ ಇದು ಏನಿದು ಅಂತಕ್ಕಂಥ ಕುತೂಹಲ ಬರುತ್ತೆ.
ಹೌದು.
ಅಂಥದ್ರೊಳಗೆ ತಾವು ಪಾಲ್ಗೊಂಡು ಈ ಎಷ್ಟೋ ಸಾಕಷ್ಟು ಜನರಿಗೆ ನಾನು ಗಮನಿಸಿದೆ ಸರ್, ಭಾಳಷ್ಟು ಗಿಡಮೂಲಿಕೆಗಳ ಬಗ್ಗೆ ನೀವು ಒಳ್ಳೆಯ ನಾಲೆಜನ್ನು ಕೊಟ್ಟರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಹ್ಞೂ ಹ್ಞೂ ಹ್ಞೂ.
ಅದು ಹೇಗೆ ಕಲ್ತೀರಿ ನೀವು?
ಏನಂದ್ರೆ ಏನಾಗಿದೆ ಅಂತಂದರೆ ನೋಡಿ, ಮಣ್ಣಿನೊಂದಿಗೆ ಮಾತುಕತೆ ಅಂತ ಅದ್ಭುತ ಪದಗಳವು.
ಹ್ಞೂ ಹ್ಞೂ ಸರ್. ಹ್ಞೂ
ನಾವೆಲ್ಲರೂ ಮೂಲತಃ ಮಣ್ಣಿಂದ ಬಂದವರು. ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಣ್ಣಿಗೆ ಅದರದ್ದೇ ಆದಂಥ ಸ್ಥಾನ ಇದೆ.
ಸ್ಥಾನ ಇದೆ.
ಈ ನಾವು ಒಂದು ಕಂಡ್ಕೋಬೇಕು ಏನಂದರೆ, ಈ ಪಾಶ್ಚಾತ್ಯ ಜಗತ್ತು ನೀವು ಗಮನಿಸಬೇಕಾದ್ರೆ ಅವ್ರಿಗೆ ಮಣ್ಣು one of the growth media ಅಷ್ಟೇ. ಮಣ್ಣಿಗೆ ತಂದೇ ಆದಂಥ ಯಾವುದೇ ಗುಣಧರ್ಮ ಇಲ್ಲ. ನಾವೇನೇ ಮಣ್ಣು ತೊಗೊಂಡ್ರು ಅದೊಂದು ಗ್ರೋತ್ ಮೀಡಿಯಾ, ಅದರಲ್ಲಿ ಗಿಡಗಳು ಬೆಳೆಯುತ್ತವೆ ಅಷ್ಟೇ. ಹಾಂ, ಬಟ್ ಹೆಂಗೆ ಸಾಧಾರಣವಾಗಿ ಹಾಕಿದ್ರೆ ಬೆಳೆಯೋದಿಲ್ಲ. ನಾವು ಅದಕ್ಕೆ ಏನಾದರೂ ಬೇರೆ ಇನ್ಪುಟ್, ಹೊರಗಡೆಯಿಂದ ಇನ್ಪುಟ್ ಕೊಡಬೇಕು. ಹಾಂ, ಗ್ರೋತ್ ಮೀಡಿಯಾ ತೊಗೊಂಡು ಏನಾದರೂ ಇನ್ಪುಟ್ ಕೊಟ್ಟರೆ ಗಿಡ ಬರುತ್ತೆ ಅಂತ ಅವ್ರು ಗಮನಿಸ್ತಾರೆ. ಸೊ ಅವರು ಡರ್ಟ್ ಅಂತ ಕರೀತಾರೆ ಮಣ್ಣನ್ನು. ಮಣ್ಣಿಂದ ವಿಷಯ ಮಾತಾಡ್ತಾ ಇದ್ದಾಗ ಈ ಮಣ್ಣಿಗೆ ಅದರದ್ದು ಸ್ಥಾನ ಇರುತ್ತಲ್ಲ, ನಾವು ಪಾಶ್ಚಾತ್ಯರು ಇವತ್ತು ಏನು ಹೇಳ್ತಾರೆ ಅಂತಂದರೆ, ನೀವು ಮಣ್ಣು ಇಷ್ಟ ಇಲ್ಲ ಅಂತಂದರೆ ಮಣ್ಣು ತೆಗೆದ್ಬಿಟ್ಟು ಕೋಕೋಪೀಟ್ ಹಾಕಿ ಗಿಡ, ನಮ್ಮ ಮತ್ತೆ ನಾವು ಕೊಡೋ ಐಟಮ್ಗಳು ಹಾಕಿ, ಪೆಸ್ಟಿಸೈಡ್ಸು ಫರ್ಟಿಲೈಸರ್ಸ್ ಇರ್ಬೋದು, ಅವನ್ನೆಲ್ಲ ಹಾಕಿದ್ರೆ ಮತ್ತೆ ಗಿಡ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ನಿಮ್ಗೆ ಕೋಕೋಪೀಟು ಬೇಡವಾ, ಕೋಕೋಪೀಟನ್ನು ತೆಗೆದಾಕಿ ನೀರಲ್ಲಿ ಬೆಳೆಸಿ. ಹಾಂ, ಸೊ ನೀರಲ್ಲಿ ಬೆಳೆಸಿ ಹೈಡ್ರೋಫೋನಿಕ್ಸ್ ಅಂತ ಬರುತ್ತೆ. ಸೊ ನೀವು ಮಣ್ಣು ಬೇಡ ಅಂತಂದರೆ ಕೋಕೋಪೀಟು, ಕೋಕೋಪೀಟು ಬೇಡ ಅಂದರೆ ನೀರು, ಹೈಡ್ರೋಫೋನಿಕ್ಸ್ ಅಂತ ಮಾಡಿ. ಇದು ಒಂದು ದೊಡ್ಡ ಉದ್ದಿಮೆ ಆಗಿ ಬೆಳೀತಾ ಇದೆ. ಬಟ್ ನಮಗೆ ನಮಗೆ ಗೊತ್ತು ಅದ್ರೊಳಗೆ ಏನಿದೆ ಅಂತ. ಮಣ್ಣಿನಲ್ಲಿ ಅದರದ್ದೇ ಆದಂಥ ಗುಣಧರ್ಮ ಇದೆ, ಸತ್ವ ಇರುತ್ತೆ, ಲಕ್ಷಾಂತರ ಕೋಟ್ಯಾಂತರ ಜೀವರಾಶಿಗಳಿರ್ತವೆ ಅದರಲ್ಲಿ, ಸೂಕ್ಷ್ಮಜೀವಿಗಳು. ನಮ್ಮೆಲ್ಲ ಆಹಾರದ ನಿಜವಾದ ಸತ್ವ ಬರೋದು ಆ ಆ ಸೂಕ್ಷ್ಮಜೀವಿಗಳಿಂದ. ಸೊ ಹಾಗಾಗಿ ಮಣ್ಣು ನಮಗೆ ಬಹಳ ಬಹಳ ಮುಖ್ಯ ಆಗುತ್ತೆ. ಸೊ ಇವತ್ತೇನಾಗಿದೆ ಅಂದರೆ, ನಾವು ಮಣ್ಣಿನೊಂದಿಗೆ ನಮ್ಮ ಸಂಪರ್ಕ ಆಗಲಿ ಎಲ್ಲ ಕಳ್ಕೊಂಡಿದ್ದೀವಿ. ಆ ಕಾರಣದಿಂದ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ ನಾವು. ಒಂದು, ಎಲ್ಲೂ ನಾವು ಮಣ್ಣಲ್ಲಿ ನಡೆದಾಡ್ತಾ ಇಲ್ಲ, ಗ್ರೌಂಡಿಂಗ್ ಆಗ್ತಾ ಇಲ್ಲ ನಾವು. ಹಾಗಾಗಿ ನೀವು ಏನೇ ಮುಟ್ಟಿದ್ರೂ ಬೆಂಗಳೂರು ಅಂತ ಕೆಲವು ಕಡೆ ಶಾಕ್ ಹೊಡೆಯುತ್ತೆ ನಮಗೆ. ಓಕೆ, ಸೊ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನೀವು ಬೇರೆ ದೇಶಗಳಿಗೆ ಹೋದರೆ ಅಲ್ಲೆಲ್ಲೂ ಮಣ್ಣು ಮುಟ್ಟಲ್ಲ ಜನ. ಹಾಗಾಗಿ ಎಲ್ಲನೂ ಹೋಗಿ ಒಂದು ಬಾಗಿಲ ಇದು ಚಿಲ್ಕ ಓಪನ್ ಟಚ್ ಮಾಡಿದ್ರೆ ಪಟ್ ಅಂತ ಶಾಕ್ ಹೊಡೆಯುತ್ತೆ. ಅದು ಅಲ್ಲೆಲ್ಲ ಆಗ್ತಾಯಿತ್ತು, ಇವಾಗ ಬೆಂಗಳೂರಿನಲ್ಲೂ ಆಗುತ್ತೆ.
ಯಾಕೆ ಸರ್ ಹಂಗೆ ಯಾಕಾಗತ್ತೆ ಅದು?
ಯಾಕಾಗತ್ತೆ ಅಂತಂದರೆ, ನಮ್ಮ ದೇಹ ಒಂದು ಪ್ರವಾಹಕವಾಗಿ ಕೆಲಸ ಮಾಡುತ್ತೆ, ವಿದ್ಯುತ್ ಪ್ರವಾಹಕ. ಭೂಮಿ ನೆಗೆಟಿವ್ ಚಾರ್ಜ್ ಇರುತ್ತೆ, ಆಕಾಶ ಅಟ್ಮಾಸ್ಫಿಯರ್ ಅಂತ ಏನು ಹೇಳ್ತೀವಿ ಅದು ಪಾಸಿಟಿವ್ ಚಾರ್ಜ್ ಇರುತ್ತೆ.
ಹ್ಮ್
ನಾವು ಯಾವಾಗಲೂ ಬರಿಗಾಲಿನಲ್ಲಿ ಅಥವಾ ನಡೆದಾಡ್ತಾ ಇದ್ದರೆ ನಮ್ಮ ಮೂಲಕ ಆ ಚಾರ್ಜು ಮಣ್ಣಿಗೆ ಹೋಗಿ, ನಮ್ಮ ಮೂಲಕ ಆ ಚಾರ್ಜ್ ಮಣ್ಣಿಗೆ ಹೋಗಿ ನಾವು ಒಂಥರ ಗ್ರೌಂಡಿಂಗ್ ಅಂತ ಎಫೆಕ್ಟ್ ಅಂತ ಗ್ರೌಂಡಿಂಗ್ ಆಗ್ತಾ ಇರುತ್ತೆ. ನಾವು ಯಾವಾಗ ಮಧ್ಯದಲ್ಲಿ ನಾವು ಮಣ್ಣು ಮುಟ್ಟದೆ ಬೇರೆ ಥರನೇ ಹೊರಗಡೆ ಇಡ್ತೀವೋ, ಸಡನ್ನಾಗಿ ಎಲ್ಲ ನಾವು ಒಂದು ನಾಬೇನನ್ನು ಮುಟ್ಟಿದ್ರೆ ಮತ್ತೆ ನಮಗೆ ನಮ್ಮ ಮೂಲಕ ಪಟ್ ಅಂತ ಹೋಗುತ್ತೆ, ಆವಾಗ ನಮಗೆ ಶಾಕ್ ಹೊಡೆಯುತ್ತೆ.
ಹ್ಮ್ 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 ಶಾಕ್ ಹೊಡಿಯುತ್ತೆ.
ಸೊ ಮಣ್ಣಿನೊಂದೇ ಸಂಪರ್ಕ, ನಿರಂತರ ಸಂಪರ್ಕ ಇರಲೇಬೇಕು.
ಇರಬೇಕು ಅನ್ನೋದಕ್ಕೆ ಇದೊಂದು ಕಾರ್ಯಕ್ರಮ ಇದೆ.
ಇದೊಂದು ಕಾರಣ, ಇದೊಂದು ಇದೊಂದು ಮತ್ತು ಮಕ್ಕಳಲ್ಲಿ ಎಸ್ಪೆಷಲಿ ಏನಾಗುತ್ತೆ ಅಂತಂದರೆ, ನಾವು ಮಣ್ಣಿಂದ ಅವ್ರನ್ನ ದೂರ ತ ತಗೊಂಡೋದಷ್ಟು ಬೈ ನೇಚರ್ ನಾವೆಲ್ಲ ಮಣ್ಣಿನ ಜೊತೆ ಇರಬೇಕಾದಂಥ ಜೀವಿಗಳು.
ಓಕೆ. ಹ್ಮ್ ಹ್ಮ್ ಹ್ಮ್
ಬಯೋ ಫೀಲಿಕ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಬಟ್ ಅವನು ಮಣ್ಣಿಂದ ಹೊರಗಡೆ ತೆಗ್ದಿರೋದ್ರಿಂದ ಅವು ಬಯೋಫೋಬಿಕ್ ಆಗಿ ಬೆಳೀತವೆ.
ಹಾಂ
ಅದರದ್ದೇ ಆದಂಥ ಕೆಲವು ಸಮಸ್ಯೆಗಳು ನಮ್ಮಲ್ಲಿ ಬರುತ್ತೆ. ಅವು ಅವು ಬುದ್ಧಿ ಹೇಗೆ ಬೆಳೆಯುತ್ತೆ ಅನ್ನೋದ್ರ ಮೇಲೆ ವ್ಯತ್ಯಾಸ ಆಗುತ್ತೆ. ಇವೆಲ್ಲ ಸಮಸ್ಯೆಗಳು ತುಂಬ ಇದ್ದಾವೆ. ಹಂಗಾಗಿ ಈ ಥರ ಕಾರ್ಯಕ್ರಮಗಳು ನಿಜವಾದ ಬೇಕು. ನಮ್ಮ ಸುತ್ತ ಇರುವಂಥ ಐಶ್ವರ್ಯದ ಬಗ್ಗೆ ತಿಳ್ಕೊಳ್ಳೋ ಅಂತ ಒಂದು ಪ್ರಯತ್ನ ಏನು ಮಾಡಿದ್ದಾರೆ ಯಾರು ಶ್ರೀಪಾದ್ ಮುರಡಿ ಮತ್ತು ಆನಂದ್ ಪ್ಯಾಟಿ ಮತ್ತು ಬದ್ರಿ ಪ್ರಸಾದ್ ಅವರೆಲ್ಲ ಸೇರಿಕೊಂಡು, ಇದು ನಿಜವಾದ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ.
ಒಳ್ಳೆ. ಓಕೆ ಸರ್,
ಹ್ಞೂ.
ಹ್ಞೂ
ಆ, ನಮ್ಮ Life Book ಕನ್ನಡದೊಂದಿಗೂ ಸೇರಿಕೊಂಡು ಇವತ್ತಿನ ದಿವಸ ಒಳ್ಳೆಯ ಮಾಹಿತಿಗಳನ್ನು ಕೊಟ್ಟರೆ ಜನರು ಸಾಕಷ್ಟು ಜನರು ನಿಮ್ಮ ಮಾಹಿತಿಯನ್ನು ತಿಳ್ಕೊತಾರಂತ ಭಾವಿಸ್ತೀನಿ ನಮ್ಮ ಒಂದು ವಾಹಿನಿ ಮುಖಾಂತರ.
ಖಂಡಿತ ಖಂಡಿತ ಖಂಡಿತ.
ಆ, ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು ಸರ್.
ನಾನು ಒಂದು ಕೊನೆ ಮುಗಿಸೋದಕ್ಕೆ ಮುಂಚೆ ಒಂದು ಮಾತು ಹೇಳಬೇಕು.
Thank you sir.
ಇದು ಯಾಕೆಂದರೆ ಇದು ಯಾವುದೋ ಪಾಶ್ಚಾತ್ಯ ಜ್ಞಾನ ಅಲ್ಲ, ಇದು ನಮ್ಮ ನೆಲದ ನಿಜವಾದ ಜ್ಞಾನ, ಇದು ನಮ್ಮ ಸೊಗಡು.
ಹೇಳಿ ಸರ್. ಜ್ಞಾನ ಅಲ್ಲ. ಹ್ಞೂ ಹ್ಞೂ
ನಾವು ಇದನ್ನು ಬಿಟ್ಟು ನಾನು ಕನ್ನಡ ಉಳಿಸಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಘೋಷಾರಣ್ಯ ಕೂಗೋದ್ರಲ್ಲಿ ಏನೂ ಅರ್ಥ ಇಲ್ಲ.
ಹ್ಞೂ ಹ್ಞೂ
ಸೊ ನಿಮ್ಮೆಲ್ಲ ನನ್ನ ವಿನಂತಿ ಒಂದೇ, ಮಣ್ಣಿನ ಜೊತೆ ಸೇರಿ ನಿಮ್ಮ ಮಕ್ಕಳನ್ನ ಮಣ್ಣಿಗೆ ಕರ್ಕೊಂಬನ್ನಿ, ಅವ್ರ ಮಣ್ಣಲ್ಲಿ ಆಟ ಆಡಲಿ, ಇದ್ರ ವಿಷಯ ತಿಳ್ಕೊಳ್ಳಿ, ಜೊತೆಲಿ ಸೇರಿ ಅಷ್ಟೇ.
ಹ್ಞೂ okay sir, thank you sir, thank you.
ಧನ್ಯವಾದಗಳು.
ಇನ್ನೊಂದು ಒಂದು ಎರಡು ಮಾತಲ್ಲಿ ಹೇಳಿಬಿಡಿ, ನಿಮ್ಗೆ ಆಯುರ್ವೇದಿಕ್ ಗಿಡಮೂಲಿಕೆಗಳ ಬಗ್ಗೆ ಇದ್ರೊಂದು ಆ, ವಿಚಾರ ಜ್ಞಾನ ಹೇಗೆ ಬಂತು ಸರ್ ನಿಮಗೆ?
ಹಾಂ ಹಾಂ ಇದೊಂದು ಆಸಕ್ತಿ ಅಷ್ಟೇ. ನೀವು ಯಾವುದೇ ಒಂದು ವಿಷಯದ ಬಗ್ಗೆ ನಿಮ್ಗೆ ಆಸಕ್ತಿ ಹುಚ್ಚುತನ ಇತ್ತು ಅಂದರೆ ಅದನ್ನು ಹುಡುಕ್ತಾ ಹೋಗ್ತಿರ್ತೀರಲ್ವಾ?
ಹಾಂ ಹಾಂ ತಾನಾಗೆ ಕಲ್ತಿಸ್ಬಿಡತ್ತೆ. ಹ್ಞೂ ಹ್ಞೂ
ಹಾಂ, ಸೊ ಹಾಗಾಗಿ I am always I always ಇಂಗ್ಲೀಷ್ನಲ್ಲಿ ಹೇಳ್ತೀನಿ, I am the chosen one.
ಹಾಂ ಹೇಳಿ ಸರ್, ಹೇಳಿ. ಹಾಂ ಕಮತ್ಕಾರ.
ಎಲ್ಲೋ ಎಲ್ಲೋ ಒಂದು ಈ ಮನುಷ್ಯನ ಮೂಲಕ ಈ ಇನ್ಫಾರ್ಮೇಷನ್ ಹೋಗಬೇಕು ಅನ್ನೋದು ಯಾರೋ ಒಂದು ಇರುತ್ತೆ.
ಹಾಂ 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 ಇರುತ್ತೆ ಆ ಥರ.
ಹಾಂ, ಅದು ಸೆಟಪ್ ಆಗಿದೆ, ಸೆಟ್ ಆಗಿದೆ.
ಜ್ಞಾನ ಜ್ಞಾನ ಅದು ಭಂಡಾರ. ಹಾಂ
ಸೊ ನನ್ನನ್ನು ಅವರು ಸೆಲೆಕ್ಟ್ ಆಗಿದೆ, ಸೆಲೆಕ್ಟ್ ಮಾಡಿ ನಾನು ಮಾಡ್ತಾ ಇರೋ ಕೆಲಸ ಇದು ನನಗೆ ಪ್ರೇರೇಪಣೆ ಅಷ್ಟೇ.
ಓಕೆ, ಅದು ನಿಮ್ಗೆ ಬಂದಿದೆ ಆ ವಿದ್ಯೆ, ಗೊತ್ತಾಗ್ತಾ ಇದೆ, ಕಲ್ತಿದ್ದೀರಿ, ಹೇಳ್ತಾ ಇದ್ದೀರಿ ದೇವ್ರ ದಯದಿಂದ.
ದೇವ್ರ ದಯದಿಂದ ದೇವ್ರ ದಯದಿಂದ. ಹ್ಞೂ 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 thank you.
Okay sir, thank you, ನಮಸ್ಕಾರ, ಒಳ್ಳೆಯದಾಗಲಿ ಸರ್, ನಮಸ್ಕಾರ.
ನಮಸ್ತೆ ಅಪ್ಪ, thank you thank you, ಒಳ್ಳೇದಾಗಲಿ.
ಇದು ನಿಂಬೆ ಸೊಪ್ಪು ಏನು ಸರ್ ಇದು?
ಅದು ತೋಟಗಾರಿಕೆ ಅಲ್ಲ, ಲಾವಂಚ ಲಾವಂಚ. ರೆಡಿನಾ? ಓಕೆ, ನಾವು ಸ್ಟಾರ್ಟ್ ಮಾಡ್ಬಿಡ್ತೀವಿ. ಬರೋರು ಬರ್ತಾ ಇರ್ತಾರೆ, ಅವ್ರಷ್ಟಕ್ಕೆ ಅವ್ರು ಕೇಳಿಸ್ಕೊಂತಾ ಇರ್ತಾರೆ. ಟೈಮ್ ತುಂಬ ಇಂಪಾರ್ಟೆಂಟು. Will go. ಈಗ ಸರ್ ಫಸ್ಟ್ ಹೇಳ್ಬಿಡ್ತಾರೆ, ಆಮೇಲೆ ಇದನ್ನ ಹೇಳ್ತೀನಿ. ಸಾಹೇಬ್ರೆ ಸ್ಟಾರ್ಟ್.
ಓಕೆ, ಇದನ್ನು ಸಾಕಷ್ಟು ಜನ ನೀವು ನೋಡಿರ್ತೀರ. ಇದು ಹೊನ್ನಾವರ್ಕೆ, ಹಾಂ ಹಾಂ ಹೊನ್ನಾವರ್ಕೆ ಹೊನ್ನಂಬ್ರೆ ಅಥವಾ ತಂಗಡಿ ಸೋ ಹೂವು ಅಂತ ಅಂತಾರೆ ನಮ್ಮ ನಮ್ಮ ಕಡೆ ಎಲ್ಲ. ಕಾಶಿಯ ಅರಿಕ್ಯುಲಾಟ, ಕಾಶಿಯ ಫ್ಯಾಮಿಲಿ ಅಂತ ಅಲ್ಲಿ ಮಾತಾಡಿದ್ವಲ್ಲ, ಅದೇ ಜಾತಿ. ಅದು ನೆಲದಲ್ಲಿ ಬೆಳೆಯುತ್ತೆ, ಇದು ಮಧ್ಯದಲ್ಲಿ ಬೆಳೆಯುತ್ತೆ. ಕಾಶಿ ಅರಿಕ್ಯುಲಾಟ ಅಂತ ನನ್ನ ಹತ್ರ ಬೆಳೆಯುತ್ತೆ. ಹೂವು ಚೆನ್ನಾಗಿ ಬರುತ್ತೆ. ಆ ಹೂವನ ತೊಗೊಂಡು ನೀವು ಟೀ ಮಾಡ್ಕೊಂಡು ಕುಡಿಬೋದು, ಒಳ್ಳೆ ಗುಲ್ಕನ್ ಮಾಡ್ಬೋದು ಆ ಹೂವಿನಲ್ಲಿ. ತಂಪು ಆಹಾರ ಅಂದರೆ ಅದನ್ನು ನೀವು ಗುಲ್ಕನ್ ಮಾಡ್ಕೊಂಡ್ರೆ ಅದು ರೋಸ್ ಬದಲು ಅದನ್ನು ಉಪಯೋಗಿಸ್ಕೋಬೋದು, ಟೀ ಮಾಡ್ಬೋದು, ಪಲ್ಯ ಮಾಡ್ಕೋಬೋದು, ಎಲ್ಲ ಉಪಯೋಗಿಸ್ಕೋಬೋದು ಅದನ್ನು. ಇದನ್ನು ಎಳೆದನ್ನ ಅಚ್ಚುಕಟ್ಟಾಗಿ ನೀವು ಪಲ್ಯ ಮಾಡಿಕೊಂಡು ಉಪಯೋಗಿಸ್ಕೋ ತಿನ್ಕೋಬೋದು. ಇದ್ರ ಜೊತೆ ನೆಕ್ಸ್ಟ್ ಇದ್ರನ್ನ ದೊಡ್ಡಣ್ಣ, ಇದಕ್ಕಿಂತ ನೆಕ್ಸ್ಟ್ ಅಣ್ಣ ಅವನು ಯಾರು? ಕಾಸಿಯಾ ಫಿಸ್ಟುಲಾ ಅಂತ ನೀವು ಕಂಡಿದ್ದೀರೋ ಏನೋ. ಕಕ್ಕೆ ಗಿಡ, ಕಕ್ಕೆ ಗೊತ್ತಾ? ಇದು ಈ ಕಾಯಿ ಬರುತ್ತಲ್ಲ ಇಷ್ಟುದ್ದ, ಹೌದು, ಕಪ್ಪುಗೆ. ಹಾಂ, ಈ ಈ ನುಗ್ಗೆಕಾಯಿ ಬಂದಂಗೆ ಉದ್ದಕ್ಕೆ ಬರುತ್ತೆ. ಹಾಂ, ಕಕ್ಕೆ ಗಿಡ ಅಂತಾರೆ ಅದನ್ನು. ಆದರೆ ಈ ಹೂವನ್ನು ತುಂಬ ಚೆನ್ನಾಗಿರುತ್ತೆ. ಹಾಂ, ಗೋಲ್ಡನ್ ಶಾರ್ ಟ್ರೀ ಅಂತ ಕನ್ನಡ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದು ಎಸ್ಪೆಷಲಿ ಅದು ಹಾಂ.